ಇನ್ನು ಗುರೂಜಿ, ಮೊದಲನೇದಾಗಿ ಮಂತ್ರ ಜಪದ ಕುರಿತು ತಿಳಿಸಿಕೊಡೋದಾದ್ರೆ ಮಂತ್ರ ಜಪದ ಮಹತ್ವ ಏನು ಅಂತ?
ಜ್ಯೋತಿಷ್ಯದ ಆಧಾರದ ಮೇರೆಗೆ ಹಿಂದೂ ಸಂಪ್ರದಾಯಗಳು, ಪುರಾಣಗಳು, ಇತಿಹಾಸಗಳು ಏನು ನಮಗೆ ಮಂತ್ರಸಿದ್ಧಿಗಳನ್ನು ಮಾಡಿಕೊಂಡ್ರೆ ಯಾವ ರೀತಿ ನಮಗೆ ಕೌಟುಂಬಿಕ ಜೀವನಕ್ಕಾಗಿರ್ಬೋದು, ನಮ್ಮ ಜ್ಞಾನಕ್ಕಾಗಿರ್ಬೋದು, ನಮ್ಮ ಆತ್ಮಕ್ಕಾಗಿರ್ಬೋದು, ನಮ್ಮ ದೇಹಕ್ಕಾಗಿರ್ಬೋದು, ಹೇಗೆ ಒಂದು ಹೊಲವು ಜೀವನ ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ಒಂದು ಸುಲಭ ವಿಧಾನ. ಈ ಮಂತ್ರಗಳು ಹೇಗೆ ನಮಗೆ ಕನೆಕ್ಟ್ ಆಗ್ತವೆ ಅಂತಂದರೆ, ನಮ್ಮ ಜೀವನಕ್ಕೆ ಆಗುವಂತಹ ಆಗುವಾಗಗಳನ್ನು ಪ್ರತಿಯೊಂದಕ್ಕೂ ಕೂಡ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತವೆ. ಈ ಮಂತ್ರಗಳಿಂದ ನಮಗೆ ಹೇಗೆ ಸಕ್ಸಸ್ ಮಾಡ್ಕೋಬೇಕು ಅಂತಂದರೆ, ಮಂತ್ರ ಮಾಲೆಗಳಿಂದ, ಜಪಮಾಲೆಯಿಂದನೂ ಕೂಡ ನಮಗೆ ಮುಕ್ತಿ ಅನ್ನುವಂಥದ್ದು ದೊರಕಿಸ್ಕೊಳ್ಳೋದಕ್ಕೆ ಒಂದು ಸುಲಭ ವಿಧಾನ. ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಒಂದು ತುಳಸಿ ಮಾಲೆಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಶಿವನಿಗೆ ಸಂಬಂಧಿಸಿದಂತೆ ರುದ್ರಾಕ್ಷಿ ಮಾಲೆಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಈ ಎರಡರಿಂದನೂ ಕೂಡ ಯಾವುದು ನಾವು ಸೂಕ್ತವಾಗಿರ್ತೇವೆ, ಯಾವುದರಿಂದ ನಾವು ಫಲಾಪೇಕ್ಷವನ್ನು ಬಯಸ್ತೇವೆ, ಯಾವ ದಿನದಲ್ಲಿ ಯಾವುದನ್ನು ಆಚರಣೆ ಮಾಡಬೇಕಾಗುತ್ತದೆ, ನಮ್ಮ ನೆಮ್ಮದಿ ಶಾಂತಿ ದಿನಗಳಿಗೋಸ್ಕರ ಮತ್ತು ನಮ್ಮ ದಿನದ ಕಾರ್ಯ ಕಾರ್ಪಣ್ಯಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಹೇಗೆ ಸಿದ್ಧಿ ಮಾಡ್ಕೋಬೇಕು ಅನ್ನೋದಕ್ಕೆ ಮೂಲ ಮಂತ್ರವಾಗಿ ಮೊದಲನೇದಾಗಿ ಓಂ ಮಂತ್ರವನ್ನು, ಪ್ರಣವ ಸ್ವರೂಪಿ ಓಂ ಮಂತ್ರವನ್ನು ಪ್ರಾರ್ಥನೆ ಮಾಡಬೇಕಾಗುತ್ತದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.